ವಿನಂತಿ ಮಾಡ್ಕೊತೀವಿ ನಮಸ್ಕರಿಸುತ್ತಾ ಎಲ್ಲ ಪತ್ರಕರ್ತರು ನಮಸ್ಕರಿಸುತ್ತಾ ಕಾಲಪತ್ರ ಸಿನಿಮಾ ನೆಕ್ಸ್ಟ್ ಮಂತ್ ಹದಿಮೂರನೇ ತಾರೀಖು ಶ್ರೀನ್ ಶೆಟ್ಟಿ ಇವತ್ತು ಅನೌನ್ಸ್ ಮಾಡಿದ್ದೀವಿ ನಿಮ್ಮ ಸಹಕಾರ ಪ್ರೋತ್ಸಾಹ ಖಂಡಿತ ನಮ್ಮ ನಮ್ಮ ಸಿನಿಮಾದ ಮೇಲೆ ಇರಲಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಮೊದಲನೇದಾಗಿ ನಾನು ಮಾತಿ ಮಾಧ್ಯಮದ ಮಿತ್ರರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಪ್ರತಿ ಸಿನಿಮಾಗೂ ನೀವು ಬಂದು ಈ ಥರ ಪ್ರೋತ್ಸಾಹ ಕೊಡ್ತೀರಾ ಸೊ ನಾನು ನಾನು ಮತ್ತೆ ನಮ್ಮ ಕನ್ನಡ ಚಿತ್ರರಂಗ ನಿಮ್ಮೆಲ್ಲರಿಗೂ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಕಾಲಪತ್ತರ್ ಸಿನಿಮಾ ಇದೆ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ ಮತ್ತೊಮ್ಮೆ ನೀವು ಹೀಗೆ ನಮಗೆ ಪ್ರೋತ್ಸಾಹ ಕೊಡ್ತಾನೇ ಇರಿ ಅಂತ ನಾನು ಕೇಳ್ಕೊತೀನಿ ಆ ವಿಕ್ಕಿ ಅವರು ಡೈರೆಕ್ಟ್ ಮಾಡಿದ್ದಾರೆ ಆಕ್ಟ್ ಕೂಡ ಮಾಡಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನನಗೆ ಈಗ ತಾನೇ ಒಂದು ಸ್ವಲ್ಪ ತೋರಿಸಿದ್ರು ನಾವು ಇವತ್ತು ಯಾರಿಗೂ ತೋರಿಸ್ತಾ ಇಲ್ಲ ಆದರೆ ನನಗೆ ಅವರು ಒಂದು ಬಿಟ್ಟನ ತೋರಿಸಿದ್ರು ಆ್ಯಂಡ್ ಬಹಳ ಇಷ್ಟ ಆಯಿತು ನನಗೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಧನ್ಯವಾದಗಳು ಟ್ರೇಲರ್ ಕಟ್ ಇನ್ನೂ ಕಲರಿಂಗ್ ಎಲ್ಲ ಏನೂ ಮುಗ್ದಿಲ್ಲ ಅಂದ್ರೆ ಒಂದು ರಫ್ ಕಟ್ನ ಅವ್ರು ನನಗೆ ತೋರಿಸಿದ್ರು ಈ ಥರ ಬರುತ್ತೆ ಅಂತ ಎಷ್ಟೋ ದಿವಸ ಆಗಿತ್ತು ನಾನು ಕಾಲಾಪತ್ರದ್ದು ಬಿಟ್ಸ್ ನೋಡಿ ಸೊ ಮತ್ತೊಮ್ಮೆ ಆ ಒಂದು ಲೋಕಕ್ಕೆ ನನ್ನನ್ನು ಕರ್ಕೊಂಡು ಹೋಯ್ತು ಆ್ಯಂಡ್ ನಿಜವಾಗ್ಲೂ ಆ ಶೂಟಿಂಗು ಮತ್ತೆ ನಾವಲ್ಲೂ ಬಿಜಾಪುರ್ನಲ್ಲಿ ಹೋಗಿ ಶೂಟ್ ಮಾಡಿದ್ದೆಲ್ಲ ನನಗೆ ನೆನಪಾಯಿತು ಮಿಸ್ ಮಾಡ್ಕೊತಾ ಇದ್ದೀನಿ ಮತ್ತೆ ಅದನ್ನ ನಾನು ತೆರೆಯಲ್ಲಿ ನಾನು ಕಾಣ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಹೌದು ಅಯ್ಯಯ್ಯೋ ಸಿನಿಮಾಕ್ಕೂ ಈ ಸಿನಿಮಾ ಕನೆಕ್ಷನ್ ಇಲ್ಲ ಒಂದ್ ಕನೆಕ್ಷನ್ ಇದೆ ಅದೇನಂತ ಹೇಳ್ತೀನಿ ಅದ್ರಲ್ಲಿ ವೈಟ್ ಪೌಡರು ಇದ್ರಲ್ಲಿ ಬ್ರೌನ್ ಪೌಡರು ಯಾಕಂದ್ರೆ ಅಲ್ಲಿ ನಾವು ಮಣ್ಣಲ್ಲಿ ಕೆಲಸ ಮಾಡಿದ್ದು ಡಸ್ಟ್ ಅಲ್ಲಿ ನಡಿಬೇಕಂದ್ರೆ ಎಲ್ಲ ಅಂದ್ರೆ ಎಲ್ಲ ನಾವು ಬ್ರೀ ಬ್ರೀದಿಂಗೇ ಮಣ್ಣು ಮಣ್ಣು ಸೊ ಅದೊಂದ್ ಕನಿಕ್ ಚಿಕ್ಕ ಜೋಕ್ ಮಾಡಿದೆ ಬಟ್ ಖುಷಿ ಒಂದು ರಿಲೀಸ್ ಆಗಿದೆ ಇವತ್ತು ಅನೌನ್ಸ್ಮೆಂಟ್ ಇದೆ ನಡೀತಾ ಹೋಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಇಲ್ಲಿ ನನ್ನ ಪಾತ್ರದ ಹೆಸರು ಗಂಗಾ ಅಂತ ನಾ ಜಾಸ್ತಿ ಹೇಳಂಗಿಲ್ಲ ಅಂತ ವಿಕಿ ವಿಕ್ಕಿ ನನಗೆ ಈಗಾಗ್ಲೇ ಹೇಳ್ಬಿಟ್ಟಿದ್ದಾರೆ ಎಲ್ಲ ಡೈರೆಕ್ಟರ್ ಹೇಳ್ತಾರೆ ಆದ್ರೆ ವಿಕಿ ಅವ್ರು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳ್ಬಿಡ್ತಾರೆ ಅದಕ್ಕೆ ನಾನು ಏನು ಬಿಡ್ಕೊಳಕ್ ಆಗಲ್ಲ ಆದ್ರೂ ಹೇಳ್ತೀನಿ ನಾನು ಟೀಚರ್ ಪಾತ್ರ ಮಾಡ್ತಾ ಇರೋದು ಇದು ಸಿನಿಮಾದಲ್ಲಿ ಸೊ ನನಗೆ ಒಂದು ಹೊಸ ಅನುಭವ ಥರ ನಾನು ಮಾಡಿಲ್ಲ ಕಲ್ತಿರೋದುಂಟು ಉಂಟಿಲ್ಲ ಸೊ ಹೊಸ ಅನುಭವ ನನಗೆ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿತ್ತು ನಮ್ಮ ಪ್ರೊಡ್ಯೂಸರ್ ಸುರೇಶ್ ಸರ್ ಹಾಗೂ ನಾಗರಾಜ್ ಸರ್ ಕೂಡ ನಮ್ಗೆ ಸೆಟ್ನಲ್ಲಿ ಯಾವುದೇ ತರಹದ ಒಂದು ಕಷ್ಟ ಇದು ಅಂತ ನೋಡ್ಬೇಕಾಗೇ ಇಲ್ಲ ಯಾವತ್ತು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೊ ನನಗೆ ಕಾಲಪತ್ತರ್ ಸಿನಿಮಾ ಅಲ್ಲಿ ಕೆಲಸ ಮಾಡಿ ಒಂದು ಅದೃಷ್ಟ ಅಂತ ನಾನು ಅನ್ಕೊಂತೀನಿ ಒನ್ಸ್ ಅಗೇನ್ ನಮಗೆ ಆಲ್ ದ ಬೆಸ್ಟ್ ಹೇಳ್ತೀನಿ ಥ್ಯಾಂಕ್ ಯು ರೀತಿಯ ಈ ತರ ಈ ಥರ ಅಂತೂ ಇಲ್ವೇ ಇಲ್ಲ ಹಾಂ ಈ ತರ ಅಂದ್ರೆ ಥರ ಇಲ್ಲ ಸಿನಿಮಾ ಅಲ್ಲಿ ಥ್ರೂಔಟ್ ಸಿನಿಮಾ ಅದೇ ಒಂದು ಲುಕ್ ಅಲ್ಲಿರುತ್ತೆ ಅಂಡ್ ಗ್ಲೀಮ್ ಅಂತ ಏನು ಬರೋದಿಲ್ಲ ಸೊ ದಟ್ಸ್ ನ್ಯೂ ಅಲ್ವಾ ನನಗೆ ಪ್ರೇಕ್ಷಕರು ಅದನ್ನ ಒಪ್ತಾರೆ ಅಂತ ಅನ್ಕೊಂಡಿದೀನಿ ಅವ್ರಿಗೆ ಇಷ್ಟ ಆಗತ್ತೆ ಅಂತ ನಾನು ಅನ್ಕೊಂಡಿದೀನಿ ಸೂಪರ್ ಆಗಿತ್ತು ವಿಖ್ರು ಹೇಗೆ ಅಂದ್ರೆ ಇಪ್ಪತ್ ಸಲ ಮಾಡಿಸಿದ್ರು ಪರವಾಗಿ ನಾನು ಮಾಡ್ಬೋದು ಅಂತ ಮಾಡಿಸ್ತಾ ಇರ್ತಾರೆ ಸೊ ಆ ಒಂದು ಕ್ವಾಲಿಟಿ ನಂಗೆ ಅವರಲ್ಲಿ ಇಷ್ಟ ಯಾಕಂದ್ರೆ ಪರ್ಫೆಕ್ಷನ್ ಹುಡುಕ್ತಾರೆ ಅವ್ರು ಯಾವಾಗ್ಲೂ ಒಂದು ಶಾರ್ಟಲ್ಲಿ ಆ ಟೈಮ್ ನನ್ಗೆ ಬೇಜಾರಾಗಿದ್ರು ಮತ್ತೆ ನಾನು ಆ ನೋಡಿದಾಗ ನನಗೆ ಅನಿಸ್ತು ಅವ್ರಿಗೆ ಬಹುಶಃ ಇದೇ ವಿಷಯಕ್ಕೆ ನನಗೆ ಹೇಳಿದ್ರು ಅದನ್ನ ಅಂತ ಯಾಕಂದ್ರೆ ನಮ್ಮ ಬೆಸ್ಟ್ ನಾವು ಮಾಡ್ಬೇಕು ಅಂತ ಅವ್ರಿಗೆ ಆಸೆ ಅಂಡ್ ಕೊನೆಗೆ ನಮ್ ಸಿನಿಮಾ ಗೆಲ್ಬೇಕು ಅಂತ ಅವ್ರಿಗೆ ಆಸೆ ಸೊ ಅದು ನಾನು ಅವರಿಂದ ಕಲಿತೆ ಅಂತ ಹೇಳ್ಬೋದು ಸಿನಿಮಾಗ ಬಂದ್ ಸೇರಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ ಇವತ್ತಿಗೆ ಹದಿನೈದು ವರ್ಷ ಆಯ್ತು ಸಿನಿಮಾಗ್ ಬಂದು ಇಡ್ಲಿ ವಡೆ ತಿನ್ನ ಶುರು ಮಾಡಿ ಸಿನಿಮಾದಲ್ಲಿ ಹದಿನೈದು ವರ್ಷ ಆಯ್ತು ಆಮೇಲೆ ಇನ್ನೊಂದು ಏನಂದರೆ ಸೂರಿ ಸರ್ ನನ್ನ ಹೀರೋ ಮಾಡಿ ಫಸ್ಟ್ ಪ್ರೆಸ್ ಮೀಟ್ ಮಾಡಿದ ಜಾಗ ಇದು ನನ್ನ ಹೀರೋ ಮಾಡಿದ ಕೆಂಡ ಸಂಪಿಗೆ ಚಿತ್ರಕ್ಕೆ ನೆಕ್ಸ್ಟ್ ಮಂತ್ಗೆ ಒಂಬತ್ತು ವರ್ಷ ಆಗ್ತಾ ಇದೆ ಅದೊಂದು ಖುಷಿ ವಿಷಯ ಅದೇ ತಿಂಗಳಲ್ಲಿ ನಾನ್ ಡೈರೆಕ್ಷನ್ ಮಾಡಿರೋ ಸಿನ್ಮಾ ರಿಲೀಸ್ ಆಗ್ತಾ ಇದೆ ಅದು ತುಂಬ ಖುಷಿಯಾದಂಥ ವಿಷಯ ಇನ್ನೊಂದು ಏನಕ್ಕೆ ಪತ್ರಕರ್ತರ ಕೈಯಲ್ಲೇ ನಾನು ರಿಲೀಸ್ ಮಾಡಿಸ್ಬೇಕಂದ್ರೆ ಹದಿನೈದು ವರ್ಷದಿಂದ ನನ್ನ ಸರಿ ತಪ್ಪುಗಳನ್ನೆಲ್ಲ ನೋಡಿ ನನ್ನ ತಿದ್ದಿ ನಾನು ಯಾವತ್ತು ಯಾವ ಮೀಡಿಯಾದವರು ಇವನು ಸಿನಿಮಾ ನಟ ಇವನು ಡೈರೆಕ್ಷನ್ ಎಲ್ಲ ನನ್ನ ಫ್ರೆಂಡ್ ಥರ ನೋಡ್ತಾರೆ ಏನು ಅಳಕಿಲ್ಲದೆ ಏನಿಲ್ಲದೆ ಓಪನ್ ಆಗಿ ನನ್ನ ಜೊತೆ ಮಾತಾಡ್ತಾರೆ ಆ ಬಾಂಡಿಂಗು ನಾನು ಚೆನ್ನಾಗಾಗಲಿ ಅಂತ ಹೇಳುವಂಥ ನಿಮ್ಮದೊಂದು ಒಳ್ಳೆ ಮನಸ್ಸಿತ್ತಲ್ಲ ಅದಕ್ಕೆ ಎಲ್ಲರೂ ಪತ್ರಕರ್ತರ ಹತ್ರನೇ ನನ್ನ ಸಿನಿಮಾ ರಿಲೀಸ್ ಡೇಟ್ನ ರಿಲೀಸ್ ಮಾಡಿಸ್ಬೇಕು ಅಂತ ಅನ್ನಿಸ್ತು ಅದಕ್ಕೆ ಮಾಡಿಸ್ದೆ ಎಲ್ಲರೂ ಬಂದು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಹದಿಮೂರು ಹದಿನಾಲ್ಕು ಹದಿನೈದು ಮಂಡೇ ಈದ್ ಮಿಲಾದ್ ಆದ್ ರಜಾ ಇದೆ ನಮ್ಮ ಕಂಟಿನ್ಯೂಸ್ ಒಂದು ಫೋರ್ ಡೇಸ್ ಹಾಲಿಡೇ ಸಿಗುತ್ತೆ ನಿಮ್ಮೆಲ್ಲರ ಸಹಕಾರ ಇದ್ದರೆ ಸಿನಿಮಾ ತುಂಬಾ ಚೆನ್ನಾಗಾಗುತ್ತೆ ಆಗುತ್ತೆ ಅಂತ ಕೇಳ್ಕೊತ ಇದ್ದೀನಿ ಸರ್ ಕಾಲಪತ್ತರ್ ಇದು ಯಾವುದೋ ರೌಡಿಗೆ ಸಂಬಂಧಪಟ್ಟಿದ್ದಲ್ಲ ಈ ಕತೆ ಬರೆದಿದ್ದು ಸತ್ಯಪ್ರಕಾಶ್ ಅದನ್ನು ನಾವು ಸ್ಕ್ರೀನ್ ಪ್ಲೇ ಮಾಡಿ ಮಾಡಿರೋದು ಇದೊಂದು ಕಲ್ಲು ಇದೆ ಅಲ್ಲ ಕಪ್ಪು ಕಲ್ಲು ಕಪ್ಪು ಕಲ್ಲಿನ ಕಥೆನೇ ಕಾಲಪತ್ರ ಇಲ್ಲ ಇಲ್ಲ ಮೈನಿಂಗ್ ಏನಿಲ್ಲ ಸರ್ ಇದೊಂದು ಸೈನ್ಸ್ ಫಿಕ್ಷನ್ನು ಇಲ್ಯೂಷನ್ನು ಪ್ಲಸ್ ಆಕ್ಷನ್ ಡ್ರಾಮಾ ಎಲ್ಲ ಇರುತ್ತೆ ಒಂದು ಹೊಸ ಥರದ ಪ್ರಯತ್ನ ನನಗಂತೂ ತುಂಬ ಹೊಸ ಪ್ರಯತ್ನ ಈಗ ಸದ್ಯ ನೋಡಿರೋರೆಲ್ಲರೂ ಹೊಸ ಪ್ರಯತ್ನ ತುಂಬ ಚೆನ್ನಾಗಾಗಿದೆ ಆಗಿದೆ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಆ ಭರವಸೆನ ಹೆಚ್ಚುಗೊಳಿಸ್ಬೇಕಂದ್ರೆ ನೀವು ನಮಗೆ ಸಪೋರ್ಟ್ ಮಾಡ್ಬೇಕಂತ ಸರ್ ನಾನು ಬಿಜಾಪುರ ಬ್ಯಾಕ್ ಟ್ರಾಪಲ್ಲಿ ಶೂಟ್ ಮಾಡಿದ್ದೀನಿ ಬಟ್ ಬಿಜಾಪುರ ಭಾಷೆ ನಾರ್ತ್ ಕರ್ನಾಟಕ ಭಾಷೆ ಅಂತೀನಿ ಜನರಲ್ ಕನ್ನಡ ಭಾಷೆ ಇರುತ್ತೆ ನಂದು ಆ ಕತೆಗೆ ಆ ಥರದ್ದು ಒಂದು ಜಾಗ ಬೇಕಿತ್ತು ಅದಕ್ಕೆ ಇಲ್ಲಿಂದ ಒಂದು ಆರುನೂರೈವತ್ತು ಕಿಲೋಮೀಟರ್ ಹೋಗಿ ಆ ಜಾಗ ಹುಡ್ಕೋದಕ್ಕೆ ನೀವು ವಿಜುವಲ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಒಂದು ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರ್ ನಾವು ರಿಸರ್ಚ್ ಮಾಡಿದ್ವಿ ನಾವು ಪಿ ಡೈರೆಕ್ಷನ್ ಎಲ್ಲ ಫೈನಲಿ ಅದು ಸಿಕ್ಕಿದ್ಮೇಲೆ ಅದನ್ನು ಸ್ವಲ್ಪ ಆಲ್ಟ್ರ್ ಮಾಡಿ ಇಡೀ ಜಾಗನ ಆ ಜಾಗ ಬಂದು ಇತಿಹಾಸ ಪೂ ಪೂರ್ವದಲ್ಲಿ ಆಗಿದ್ದಂಥ ಹಳ್ಳಿ ಅದು ಅದು ಇನ್ನೊಂದು ನನ್ನ ಸಿನಿಮಾ ರಿಲೀಸ್ ಆಗಿ ಇನ್ನೊಂದು ಆರು ತಿಂಗಳು ಟೆಸ್ಟ್ರ ಆಗುತ್ತೆ ಹಳ್ಳಿ ನಂದೇ ಕೊನೆ ಸಿನಿಮಾ ಹಳ್ಳಿ ಶೂಟ್ ಮಾಡಿರೋದು ಜೈನಾಪುರ್ ಅಂತ ತುಂಗಭದ್ರಾ ಬ್ಯಾಕ್ ವಾಟ್ರಲ್ಲಿ ಇರೋದು ಅದು ಮುಳುಗಡೆ ಜಾಗ ಅಂತ ಜಾಗದಲ್ಲಿ ನಾವು ಶೂಟ್ ಮಾಡಿರೋದು ಆಳ್ಮಟ್ಟಿ ಆಳ್ಮಟ್ಟಿ ಡ್ಯಾಮ್ ಬ್ಯಾಕ್ ವಾಟ್ರ್ ಹತ್ರ ಇರೋದು ನಿಜಾಮರು ಆ ಊರನ್ನ ಕಟ್ಟಿದ್ರು ಅನ್ನೋ ಇತಿಹಾಸ ಇದೆ ಮತ್ತು ಆ ಊರಲ್ಲಿ ಇದ್ದಂಥ ಜನಗಳಾಗಲಿ ಅವ್ರ ಸಹಕಾರ ಸಹಕಾರ ಆಗಲಿ ಆ ಇಡೀ ಊರಲ್ಲಿ ಯಾವುದೋ ಟಾರ್ ರೋಡ್ ಇಲ್ಲ ಬೇಸಿಕ್ ಫೆಸಿಲಿಟೀಸ್ ಏನೂ ಇಲ್ದಿರೋ ಒಂದು ಊರದು ಅಲ್ಲಿ ಶೂಟ್ ಮಾಡಿದ್ವು ಮತ್ತು ಕಾಶ್ಮೀರ ರಾಜಸ್ಥಾನ ಅಲ್ಲೆಲ್ಲ ಶೂಟ್ ಮಾಡಿದ್ದೀವಿ ನನ್ನ ಕತೆಗೆ ಬೇಕು ಅಂತ ಮಾತ್ರ ಆ ಜಾಗಗಳನ್ನ ಚೂಸ್ ಮಾಡಿದ್ದೀನಿ ಹೊರತು ಆ ಜಾಗದ ಕತೆ ಅಲ್ಲ ಈ ಸಿನಿಮಾ ಅಂದರೆ ಡಿಲೇ ಅದಕ್ಕೂ ಹೇಳ್ತೀನಿ ಸರ್ ಕಾರಣ ನಮ್ದು ಆ್ಯಕ್ಚುಲಿ ಈ ವರ್ಷ ಜನವರಿಲಿ ಸೆನ್ಸರ್ ಆಗಿದ್ದು ಅಲ್ಲಿ ತುಂಬ ಸಿನಿಮಾಗಳಿತ್ತು ನೋಡಬೇಕಾದ್ರೆ ಎಲೆಕ್ಷನ್ ಬಂತು ಕ್ರಿಕೆಟು ಐ ಪಿ ಎಲ್ಲು ಒಂದಷ್ಟು ಚಿತ್ರರಂಗದಲ್ಲೂ ಏರ್ಪೇರೆಲ್ಲ ನೋಡ್ತಾ ಇದ್ವಲ್ಲ ಅದನ್ನೆಲ್ಲ ಡಿಸ್ಕಸ್ ಮಾಡಿ ಮಾಡೋಣ ಅಂತಾನೆ ಇವಾಗ ನೀಟಾಗಿ ಫ್ರೀ ಟೈಮ್ ಇದೆ ಆಮೇಲೆ ನಮ್ಮ ಭೀಮಾ ಮತ್ತೆ ಕೃಷ್ಣ ಪ್ರಣಯ ಸಖಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ ನಮ್ಮ ಕನ್ನಡ ಪ್ರೇಕ್ಷಕರು ನಮ್ಮನ್ನು ವಾಪಸ್ ಬಂದು ಕೈ ಇಡ್ತಿದ್ದಾರೆ ಅದರಿಂದ ಇದು ಸರಿಯಾದ ಸಮಯ ಅಂತ ರಿಲೀಸ್ ಮಾಡ್ತಾ ಇದ್ದಾರೆ ಈ ಸಿನಿಮಾದ ಡಿಸ್ಟ್ರಿಬ್ಯೂಟ್ರ್ ನಮ್ಮ ಮಾರ್ಟಿನ್ ಚಿತ್ರದ ನಿರ್ಮಾಪಕರಂತ ಉದಯ್ ಮೆಹತಾ ಅವರು ಅವರ ಯು ಕೆ ಎಂ ಸ್ಟುಡಿಯೋಸ್ ಇಂದ ರಿಲೀಸ್ ಮಾಡ್ತಾ ಇದ್ದಾರೆ ಥಿಯೇಟರ್ ಸೆಟಪ್ ಇವಾಗ ಒಂದು ಹಂಡ್ರೆಡ್ ಪ್ಲಸ್ ಅಂತ ಹೇಳ್ತಾ ಇದ್ದಾರೆ ನೋಡೋಣ ಟ್ರೈಲರ್ ಟೀಸರ್ ಸಾಂಗ್ ಬಂದ ಮೇಲೆ ಹೆಂಗ್ ಬೇಡಿಕೆ ಬರುತ್ತೆ ಅದ್ರ ಮೇಲೆ ಇನ್ಕ್ರೀಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು ಇಲ್ಲ ಸರ್ ಇದು ಯೂನಿವರ್ಸಲ್ ಆಗಿ ಎಲ್ಲರಿಗೂ ರೀಚ್ ಇದು ನನ್ನ ಕಂಟೆಂಟ್ ಬಂದು ನೀವು ಕೇಳ್ದಂಗೆ ಎ ಸೆಂಟರ್ ಕಂಟೆಂಟ್ ನಡೆಯೋದು ಸಿ ಸೆಂಟ್ರಲ್ಲಿ ಆ ತರದಿರೋದ್ರಿಂದ ಇಬ್ರು ನೋಡ್ಬೋದು ಏನು ಸಮಸ್ಯೆ ಇಲ್ಲ Garanty News, suddyka šita, niaja, nešita.